ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮ ಸುಖಾವಬೋಧೆ ಜನಸ್ಯ ಯೇ ಜಾಂಗಲಿಕಾಯಮಾನೆ ಸಂಸಾರ ಹಾಲಾಹಲ ಮೋಹಶಾಂತ್ಯೈ. ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೈ. ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯಃ ನಮೋಸ್ತು ಚಂದ್ರಾರ್ಕಮರುದ್ಗಣೇಭ್ಯಃ. ಮೊತ್ತ ಮೊದಲಿಗೆ ನಮಗೂ ನಿಮಗೂ ಬದುಕನ್ನು ಇತ್ತ ಆ ಪರಾತ್ಪರ ಶಕ್ತಿಗೆ, ಅಚಿಂತ್ಯ ಶಕ್ತಿಗೆ ಅನಂತ ಪ್ರಣಾಮಗಳನ್ನು, ಕೃತಜ್ಞತೆಯ ಪ್ರಣಾಮಗಳನ್ನು ನಾವೆಲ್ಲ ಸೇರಿ ಸಲ್ಲಿಸೋಣ. ನಾವೀಗ ಮಾಡಿದ ನಮಸ್ಕಾರ ಅದುವೇ ಅದೊಂದು ಕೃತಜ್ಞತೆಯ ಪ್ರಣಾಮ. ಎಲ್ಲ ನಿನ್ನಿಂದಲೇ, ಎಲ್ಲವೂ ನೀನೇ ಕೊಟ್ಟಿರುವಂಥದ್ದು. ಎಷ್ಟು ಸದುಪಯೋಗವಾಯಿತೋ ಇಲ್ಲವೋ ನೀನೇ ಒಪ್ಪಿಸಿಕೋ ಎಂಬ ಭಾವದಲ್ಲಿ ಈಗ ತಾನೇ ನಮಸ್ಕಾರವನ್ನು ಸಲ್ಲಿಸಿರ್ತಕ್ಕಂಥದ್ದು. ಇನ್ನು ಇಂದಿನ ದಿನದ ಆಚರಣೆಯ ಬಗ್ಗೆ ಹೇಳಬೇಕು ಅಂದರೆ ನಮಗದರ ನೆನಪೇ ಇರಲಿಲ್ಲ. ತಾರೀಕು ಕೂಡ ಹಾಗೆ. ಕಾರ್ಯಕರ್ತರದ್ದು, ಪ್ರಿಯ ಶಿಷ್ಯರದ್ದು ಸಂದೇಶಗಳು ಬರ್ತವೆ ಕೆಲವು ಸರ್ತಿ. ಇವತ್ತು ತಾರೀಕು ಹೇಗೆ ನಿಮಗೆ ಏನು ಹೇಳಬೇಕು, ಹೇಗೆ ಹೇಳಬೇಕು ಗೊತ್ತಾಗ್ತಾ ಇಲ್ಲ ಅಂತ ಸಂದೇಶಗಳು ಬಂದಾಗ ಓಹೋ ತಾರೀಕು ಅಲ್ವಾ ಇವತ್ತು ಅಂತ. ದಿನವೂ ಕೂಡ ಹಾಗೆ. ತಾರೀಕು ನಮಗೆ ಮುಖ್ಯವಲ್ಲ, ದಿನವೇ ಮುಖ್ಯವಾಗಿರ್ತಕ್ಕಂಥದ್ದು. ನಿನ್ನೆ ಮೊನ್ನೆ ಈ ಮಾತುಕತೆಗಳು ನಡೆದಿದ್ರು ಕೂಡ ಬೆಳಗ್ಗೆ ಉತ್ಥಾನದ ಬಳಿಕ ಇದರ ನೆನಪಿಲ್ಲ. ನೆನಪು ಮತ್ತೆ ಯಾವಾಗ ಅಂದರೆ ಈ ಸಂದರ್ಭ ಏನೋ ಬಂದು ಯಾರೋ ಪರಿವಾರದವರು ಬಂದು ಆ ಬಗ್ಗೆ ಪ್ರಸ್ತಾಪ ಮಾಡಿದ್ರೆ, ನೀವ್ಯಾರೋ ಸಂದೇಶ ಕಳಿಸಿದ್ರೆ ಅದನ್ನು ನೋಡಿದ ಮೇಲೆ ಓಹೋ ಇವತ್ತು ವರ್ಧಂತಿ ಅಂತ. ಯಾಕೆಂದರೆ ಹಾಗೆ ಕಾಲ ಪ್ರವಾಹ ಅದು ಮಹಾವೇಗದಲ್ಲಿ ಮುಂದಕ್ಕೆ ಹೋಗ್ತಾ ಇದೆ. ಏನಾಯಿತು ಏನು ಹೋಯಿತು ಎಂಬುದು ಗೊತ್ತಾಗದಷ್ಟು ಓಘ ವೇಗ ಕಾಲಕ್ಕಿದೆ. ಹಾಗಾಗಿ ಹಾಗೆ ಅದಷ್ಟು ಮುಖ್ಯ ಅಂತಲೂ ನಮಗನ್ಸೋದಿಲ್ಲ. ಈ ಮೊನ್ನೆ ಇದ್ದು ಬಹಳ ಮುಖ್ಯವಾದ ಕಾರ್ಯಕ್ರಮ, ನಿನ್ನೆ ಇದ್ದು ಬಹಳ ಮುಖ್ಯವಾದ ಕಾರ್ಯಕ್ರಮ, ನಾಳೆ ಇದ್ದು ಇದಕ್ಕಿಂತ ಮುಖ್ಯವಾದ ಕಾರ್ಯಕ್ರಮ. ಹಾಗಾಗಿ ಇಂದಿನದ್ದು ಅಂತ ಯಾವ ವಿಶೇಷ ಅಂತಲೂ ಕೂಡ ನಮಗೆ ಅನ್ಸೋದಿಲ್ಲ. ಎಲ್ಲರಿಗೂ ಇರುವಂಥದ್ದು, ಪ್ರತಿಯೊಬ್ಬನೂ ಹುಟ್ಟಲೇಬೇಕು, ಅಂದರೆ ಹುಟ್ಟಿರಲೇಬೇಕು ಅಂತ ಪ್ರತಿಯೊಬ್ಬನೂ ಕೂಡ. ಹುಟ್ಟಿದ ಮೇಲೆ ಒಂದು ದಿನ ಇಲ್ಲಿಂದ ಪ್ರಯಾಣ ಮಾಡಲೇಬೇಕು. ಜಾತಸ್ಯ ಹಿ ಜಾತಸ್ಯ ಮರಣಂ ಧ್ರುವಂ ಅಂತ. ಹಾಗಾಗಿ ಅದು ಎರಡು ನಿಶ್ಚಿತವಾಗಿರ್ತಕ್ಕಂಥದ್ದು. ಈ ಎರಡು ಬಿಂದುಗಳ ಮಧ್ಯೆ ಒಂದು ಯಾತ್ರೆ, ಬದುಕು ಒಂದು ಯಾತ್ರೆ. ಅದು ಬದುಕು ಭಗವಂತನೆಡೆಗಿನ ಯಾತ್ರೆ. ಅದು ಸಾಮಾನ್ಯ ಮನುಷ್ಯನ ವಿಷಯ ಆಯಿತು. ಒಬ್ಬ ಗುರುವಿನ ಬಗ್ಗೆ ಏನು ಅಂದರೆ, ಭಗವಂತನೆಡೆಗೆ ಎಲ್ಲರನ್ನೂ ಕರ್ಕೊಂಡು ಯಾತ್ರೆ, ಎಲ್ಲರಿಗೂ ದಾರಿ ತೋರಿಸಿ, ಎಲ್ಲರನ್ನೂ ನಾವೆಲ್ಲ ಹತ್ತಿಸಿಕೊಂಡು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗಬೇಕು ಗುರುವಾದವನು. ಹಾಗಾಗಿ ಯಾತ್ರೆ ಸ್ವಲ್ಪ ವಿಶೇಷ ಗುರುವಿಗೆ. ವಿಶೇಷ ಏನು ಅಂದರೆ ಜವಾಬ್ದಾರಿ ಜಾಸ್ತಿ, ಹೊಣೆಗಾರಿಕೆ ಜಾಸ್ತಿ ಅಂತ, ಭಾರ ಜಾಸ್ತಿ ಅಂತಷ್ಟೇ ಹೊರತು ಬೇರೆ ಏನೂ ಇಲ್ಲ. ಹಾಗಾಗಿ ಎಲ್ಲರೂ ನಾವು ಇಷ್ಟವಿರಲಿ ಇಲ್ಲದೇ ಇರಲಿ, ಪ್ರತಿ ಕ್ಷಣವೂ ಕೂಡ ಮುಂದಕ್ಕೆ ಹೋಗ್ತಾ ಇದ್ದೇವೆ, ಪ್ರಯಾಣ ಮಾಡ್ತಾ ಇದ್ದೇವೆ ನಾವು. ಆದರೆ ದಿಕ್ಕು ದೆಸೆ ಕೆಟ್ಟು ಹೋಗಬಾರ್ದು, ದಾರಿ ತಪ್ಪಬಾರ್ದು, ಅಡ್ಡದಾರಿ ಹಿಡಿಬಾರ್ದು, ಕಾಡು ದಾರಿ ಹಿಡಿಬಾರ್ದು. ಗಮ್ಯದ ಕಡೆಗೆ ಸರಿಯಾದ ದಾರಿಯಲ್ಲಿ ಇರಬೇಕು, ನಾವು ಸನ್ಮಾರ್ಗದಲ್ಲಿ ಇರಬೇಕು. ಪ್ರಯಾಣ ನೀವು ಒಪ್ಪಿ ಬಿಡಿ, ಅದು ನಿಶ್ಚಿತ. ಅದು ಪ್ರಯಾಣ ಪ್ರತಿಯೊಬ್ಬರು ಮಾಡಲೇಬೇಕು. ಈ ಕ್ಷಣದಿಂದ ಮುಂದಿನ ಕ್ಷಣಕ್ಕೆ, ಇಂದಿನ ದಿನದಿಂದ ಮುಂದಿನ ದಿನಕ್ಕೆ, ಈ ವಾರದಿಂದ ಮುಂದಿನ ವಾರಕ್ಕೆ, ಈ ತಿಂಗಳಿಂದ ಮುಂದಿನ ತಿಂಗಳಿಗೆ, ಈ ವರ್ಷದಿಂದ ಮುಂದಿನ ವರ್ಷಕ್ಕೆ, ಈ ಅವಸ್ಥೆಯಿಂದ ಮುಂದಿನ ಅವಸ್ಥೆಗೆ, ಬಾಲ್ಯದಿಂದ ಯೌವನಕ್ಕೆ, ಯೌವನದಿಂದ ವೃದ್ಧಾಪ್ಯಕ್ಕೆ, ಅಲ್ಲಿಂದ ಮೃತ್ಯುವಿಗೆ. ಬೇಡ ಅಂದ್ರೆ ಬಿಡೋರು ಯಾರು ಹೇಳಿ? ಈ ಯಾತ್ರೆ ಕಡ್ಡಾಯ ಎಲ್ಲರಿಗೂ ಅಂತ. ಆದರೆ ಯಾತ್ರೆ ಸರಿ ಇದೆಯೋ ಇಲ್ವೋ, ಯಾತ್ರೆಯ ದಿಕ್ಕು ಸರಿ ಇದೆಯೋ ಇಲ್ವೋ, ಮಾರ್ಗ ಸರಿ ಇದೆಯೋ ಇಲ್ವೋ ಅನ್ನೋದು ವಿಶೇಷ. ಈ ಆಚರಣೆ ಆ ಹಿನ್ನೆಲೆಯಲ್ಲಿ ಹುಟ್ಟಿದ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ಕೊಳ್ಬೇಕು ಅಂತಂದ್ರೆ, ಅದು ಹೊಸ ಬಟ್ಟೆ ಉಡ್ಲಿಕ್ಕೆ, ಸಿಹಿ ತಿಂಡಿ ತಿನ್ಲಿಕ್ಕೆ ಅಥವಾ ಶುಭಾಶಯಗಳ ವಿನಿಮಯ ಮಾಡ್ಕೊಳ್ಳಿಕ್ಕೆ ಸೀಮಿತವಾಗಿ ಅಲ್ಲ. ಅದಕ್ಕೊಂದು ಘನ ಉದ್ದೇಶ ಇದೆ. ಅದೇನೆಂದ್ರೆ, ಈ ಯಾತ್ರೆಯಲ್ಲಿ ಸಾಗಿದ್ದೆಷ್ಟು, ಸಾಗಬೇಕಾಗಿರುವುದೆಷ್ಟು, ಒಂದು ಅವಲೋಕನ ಬೇಕಲ್ವಾ? ಸಾಧಿಸಿದ್ದೆಷ್ಟು, ಸಾಧಿಸಬೇಕಾಗಿರುವುದೇನು? ಪ್ರತ್ಯಹಂ ಪ್ರತ್ಯವೇಕ್ಷೇತ, ಪ್ರತಿದಿನ ನೋಡ್ಕೊಳ್ಬೇಕಂತೆ. ಅವಲೋಕನವನ್ನು ಪ್ರತಿದಿನವೂ ಮನುಷ್ಯನಾದವನು ಮಾಡ್ಕೊಳ್ಬೇಕು. ಸಿಂಹವು ಅವಲೋಕನ ಮಾಡುವ ಹಾಗೆ, ಸಿಂಹ ಒಂದಷ್ಟು ದೂರ ಹೋದ ಬಳಿಕ ತಿರುಗಿ ನೋಡ್ತದಂತೆ, ಒಮ್ಮೆ ತಾನು ಬಂದ ದಾರಿಯನ್ನು ಅವಲೋಕನ ಮಾಡ್ತದಂತೆ, ಸಿಂಹಾವಲೋಕನ. ಹಾಗೆ ಮನುಷ್ಯನು ತಾನು ನಡೆದು ಬಂದ ದಾರಿಯನ್ನು ಅವಲೋಕನ ಮಾಡಬೇಕು. ಯಾಕೆ ಅಂದರೆ, ಕಿನ್ನುಮೆ ಪಶುಭಿಸ್ತುಲ್ಯಂ ಕಿನ್ನು ಸತ್ಪುರುಷ ಈ ರೀತಿ, ನಾನು ನಡೆದು ಬಂದ ಹಾದಿ ಅದು ಸತ್ಪುರುಷಾಚರಿತವಾದ ಹಾದಿಯೋ ಅಥವಾ ಪಶು ಮಾರ್ಗವೋ ಅಂತ.
ಯಾವ ಹಾದಿ ಇದು? ಪಶು ಅಂದರೆ ಪಶ ಬಂಧನ ಎನ್ನುವ ಧಾತುವಿನಿಂದ ಆ ಶಬ್ದ ಬಂದಿದೆ. ಬಂಧನದ ದಾರಿಯಲ್ಲಿ ಬಂದೆನೋ ಅಥವಾ ಸತ್ಪುರುಷರು, ಸತ್ ಅಂದರೆ ಭಗವಂತ, ಅಲ್ಲಿ ಹೋಗಿ ತಲುಪ್ತಕ್ಕಂಥ ಪುರುಷರು, ಭಗವಂತನಲ್ಲಿ ಹೋಗಿ ಮುಟ್ಟುವಂಥ ಪುರುಷರು, ಅವರ ಹಾದಿಯಲ್ಲಿ ನಾನು ಪ್ರಯಾಣ ಮಾಡಿದೆನು. ನಾನು ಬಂದ ದಾರಿ ಯಾವುದು, ದಾರಿ ತಪ್ಪಿತೋ ಎಂಬುದನ್ನು ಗಮನಿಸಿಕೊಳ್ಬೇಕು. ಅಷ್ಟಕ್ಕಾಗಿ ಈ ಆಚರಣೆ ಇರತಕ್ಕಂಥದ್ದು. ನಿನ್ನೆಯೂ ನಾವು ರಾಮನ ಮಾತುಗಳನ್ನು ನೆನಪು ಮಾಡಿಕೊಡ್ತಾ ಇದ್ವು, ಇವತ್ತು ನೆನಪಿಸ್ತೇವೆ ಈ ಸಭೆಯಲ್ಲಿ. ನಂದಂತಿ ಉದಿತ ಆದಿತ್ಯೆ ನಂದಂತಿ ಅಸ್ತಮಿತೇ ರವೌ ಮನುಷ್ಯ ನಾವಬುದ್ಧ್ಯಂತೆ ಆತ್ಮನಃ ಜೀವಿತಕ್ಷಯಂ. ಈ ಮನುಷ್ಯರಿಗೆ ಸೂರ್ಯೋದಯ ಆದ ಕೂಡಲೇ ಸಂತೋಷ, ಸನ್ರೈಸ್ ಸಂತೋಷ, ಸನ್ಸೆಟ್ ಮತ್ತು ಸಂತೋಷ. ಅದು ಯಾಕೋ ಗೊತ್ತಿಲ್ಲ, ಸೂರ್ಯ ಮುಳುಗಿದ್ರೆ ಯಾಕೆ ನಮಗೆ ಖುಷಿ ಆಗಬೇಕು, ಸ್ವಲ್ಪ ವಿಷಾದ ಬರಬೇಕು ಆ ಸಮಯದಲ್ಲಿ, ಆದರೆ ಅದೊಂದು ಆಚರಣೆ. ಹಾಗಾಗಿ ಈ ಉದಯಾಸ್ತಗಳಿಂದ ನಮ್ಮ ಬದುಕು ಕಳೆದು ಹೋಗ್ತಾ ಇದೆ ಅನ್ನೋದನ್ನ ಯಾಕೆ ನಾವು ಯೋಚನೆ ಮಾಡ್ತಾ ಇಲ್ಲ ಅಂತ ರಾಮ ಕೇಳ್ತಾನೆ. ನಂದಂತ್ಯುದಿತ ಆದಿತ್ಯೆ ನಂದಂತ್ಯಸ್ತಮಿತೇ ರವವು ಆತ್ಮನೋ ನಾವಬುದ್ಧ್ಯಂತೆ ಮನುಷ್ಯ ಜೀವಿತ ಕ್ಷಯಂ. ಈ ಉದಯಾಸ್ತಗಳು ನಮ್ಮ ಬದುಕನ್ನು ಕ್ಷೀಣಗೊಳಿಸ್ತಾ ಇದ್ದೇವೆ ಅನ್ನೋದು ಯಾಕೆ ನಮ್ಗೆ ಅರ್ಥ ಆಗ್ತಾ ಇಲ್ಲ? ಈಗ ಒಂದು ವರ್ಷದ ಹುಟ್ಟಿದಬ್ಬ ಆಚರಣೆ ಮಾಡಿದ್ವು ಅಂದ್ರೆ ಅದರ ಅರ್ಥ ಒಂದು ವರ್ಷ ಕಡಿಮೆ ಆಯಿತು ಅಂತ. ನಾವು ಹೇಳೋದೇನೋ ಒಂದು ವರ್ಷ ಹೆಚ್ಚಾಯಿತು ಅಂತ, ನನಗೆ ಇವತ್ತು ಒಂದು ವರ್ಷ ಹೆಚ್ಚಾಯಿತು ಅಂತ, ಆದ್ರೆ ಆಯುಸ್ಸಿನಲ್ಲಿ ಒಂದು ವರ್ಷ ಕಡಿಮೆ ಆಯಿತು ಅಂತ. ಒಂದೊಂದು ದಿನ ಕಳೆದರೂ ಕೂಡ, ಒಂದೊಂದು ದಿನ ಕಳೆದರೂ ಕೂಡ, ಶಬ್ದ ನೋಡಿ, ದಿನ ಕಳೆದರು ಅಂತ, ಆ ಕಳೆದರು ಅನ್ನೋ ಶಬ್ದ ಯಾಕಿದೆ? ಆಯುಸ್ಸಿನಿಂದ ಒಂದೊಂದು ದಿನ ಕಳೆದು ಹೋಯಿತು ಅಂತ. ಹಾಗಾಗಿ ಕಳೆದದ್ದೆಷ್ಟು, ಉಳಿದದ್ದೆಷ್ಟು, ಸಾಧಿಸಿದ್ದೇನು, ಸಾಧಿಸಬೇಕಾಗಿರುವುದೇನು, ಕಾರ್ಯ ಯಾವುದು ಬಾಕಿ ಆಯಿತು ಮಾಡಲಿಕ್ಕಿರುವಂಥದ್ದು, ಮಾಡಲೇಬೇಕಾಗಿರುವಂಥದ್ದು ಎಂಬುದನ್ನು ಅವಲೋಕನ ಮಾಡಿಕೊಳ್ಳದೇ ಇದ್ರೆ ಈ ಆಚರಣೆಗೆ ಅರ್ಥ ಇಲ್ಲ. ಈ ಆಚರಣೆ ಮೋಹಕ ಅಂತ, ಮೋಹವನ್ನು ಉಂಟು ಮಾಡ್ತದೆ ನಮಗೆ ಅಂತ, ಮರೆತು ಹೋಗುವಂತೆ ಮಾಡ್ತದೆ. ನಾನು ಎಲ್ಲಿದ್ದೇನೆ, ಏನು ಮಾಡಬೇಕಿತ್ತು ಎನ್ನುವುದನ್ನು ಮರೆತು ಹೋಗುವಂತೆ ಮಾಡ್ತದೆ ಅಂತ. ಈಗ ಕಾರ್ಯಕ್ಕೋಸ್ಕರ ಯಾವುದೋ ನೀವು ಊರಿಗೆ ಹೋಗಿದ್ರೆ, ನಿಮ್ಮ ಮನೆಯಿಂದ ನೀವು ಬೇರೆ ಸ್ಥಳಕ್ಕೆ ಕಾರ್ಯಕ್ಕೋಸ್ಕರ ಹೋಗಿದ್ರೆ ಮಧ್ಯೆ ಮಧ್ಯೆ ವಾಚ್ ನೋಡ್ಕೊಳ್ತೀರೋ ಇಲ್ವೋ? ವಾಚ್ ಆಗಿದ್ರೆ ಎಲ್ಲಿಯಾದ್ರು ಗಂಟೆ ನೋಡ್ತೀರೋ ಇಲ್ವೋ? ಯಾಕಂದ್ರೆ ಎಷ್ಟು ಹೊತ್ತಾಯ್ತು, ಎಷ್ಟು ಹೊತ್ತಿದೆ, ಇನ್ನು ಕೆಲಸ ಎಷ್ಟು ಉಳಿದಿದೆ, ಆ ಕೆಲಸ ಮುಗಿಸಿ ಮತ್ತೆ ಮನೆಗೆ ಮರಳಬೇಕು. ವಾಚ್ ನೋಡ್ಕೊಂಡ ಹಾಗೆ ಜನ್ಮದಿನದ ಆಚರಣೆ ಅಂತ, ಬೇರೆ ಏನೂ ಇಲ್ಲ ಅಂತ. ಎಷ್ಟು ಹೊತ್ತಾಯ್ತು, ಎಷ್ಟು ಸಮಯ ಎಷ್ಟು ಕಳೀತು, ಎಷ್ಟು ಉಳಿಯಿತು ಅಂತ.
ಅಷ್ಟೇ ಅದು ಅಂತ. ಹಾಗಾಗಿ ಇದು ಎಷ್ಟು ಸಂಭ್ರಮವೋ ಅದಕ್ಕಿಂತ ಮುಖ್ಯವಾಗಿ ಅಷ್ಟೇ ದೊಡ್ಡ ಗಂಟೆ ಇದು, ಎಚ್ಚರಿಕೆಯ ಒಂದು ಗಂಟೆ ಇದು. ಕಡಿತಾ ಇದೆ ಸಮಯ. ಕಾಲಃ ಕ್ರೀಡತಿ ಗಚ್ಚತ್ಯಾಯು, ಕಾಲಃ ಕ್ರೀಡತಿ ಗಚ್ಚತ್ಯಾಯು, Shankaracharya ರ ವಾಕ್ಯ. ಕಾಲ ಆಟ ಮಾಡ್ತಾ ಇರ್ತದೆ, ನಮ್ಮ ಆಯುಸ್ಸು ಕಳೆದೋಗ್ತಾ ಇರ್ತದೆ, ನಾವು ಸಂಭ್ರಮದಿಂದ ಆಚರಣೆ ಮಾಡ್ಕೊಳ್ತಾ ಇರ್ತೇವೆ ಅದನ್ನು. ನಮ್ಗೆ ಆ ಹಿನ್ನೆಲೆಯಲ್ಲಿ ಈ ಅಲಂಕಾರ ಬಹಳ ನಮಗೆ ಅರ್ಥಪೂರ್ಣ ಅಂತ ಅನಿಸುವಂಥದ್ದು ಅಂತ ನಮ್ಮ ಮಾತೆಯರು ಪ್ರತಿ ವರ್ಷ ಮಾಡ್ತಾರೆ. ಅಷ್ಟೇ ಸಂಖ್ಯೆಯ ದೀಪಗಳಿಂದ ಎಷ್ಟು ವರ್ಷ ಕಳೆಯಿತೋ ಅಷ್ಟೇ ಸಂಖ್ಯೆಯ ದೀಪಗಳಿಂದ ಆರತಿ ಎತ್ತುವಂಥದ್ದು, ಅದು ದೀಪವನ್ನು ಹಚ್ಚುವಂಥದ್ದು. ಮತ್ತು ಹೆಜ್ಜೆಗಳು, ಹೂವಿನ ಹೆಜ್ಜೆಗಳು, ಹೂವಿನದೊಂದು ದೀಪದೊಂದು ಕಾರ್ಯಕ್ರಮ ಆಗ್ತಾ ಇತ್ತು. ಈ ವರ್ಷ ಹೂವು ದೀಪ ಒಂದೇ ಆಗಿಬಿಟ್ಟಿದೆ ನೋಡಿ ಅಲ್ಲಿ. ದೀಪದ ಹೂವು ಅಂತ, ಹೂವಿನಲ್ಲಿ ದೀಪ ಅಂತ ಎನ್ನುವ ಹಾಗೆ ಅಂತ. ಏನಿದು ಅಂದರೆ ಕಳೆದ ಹೆಜ್ಜೆಗಳು, ಅಂದ್ರೆ ನಾವು ನಡ್ಕೊಂಡು ಬಂದ ಹೆಜ್ಜೆಗಳು ಬೆಳಕಿನ ಹೆಜ್ಜೆಗಳಾಗಬೇಕು ಅಂತ. ಹಿಂದೆ ತಿರುಗಿ ನೋಡಬೇಕಾಗಿರೋದು ಅದು ಅಂತ. ನಡೆದು ಬಂದ ದಾರಿ ಇದೆಯಲ್ಲ, ನಾವಿಟ್ಟ ಹೆಜ್ಜೆಗಳು ಬೆಳಕಿನ ಹೆಜ್ಜೆಗಳು, ಕತ್ತಲೆ ಹೆಜ್ಜೆಗಳು ಅಂತ ಪ್ರಶ್ನೆ ನಮಗೆ ನಾವು ಕೇಳ್ಕೊಳ್ಳಿಕ್ಕಿರುವಂಥದ್ದು ಅಂತ. ಅದು ಏನೇ ಆಗಿರಲಿ, ಬೆಳಕಿನ ಹೆಜ್ಜೆ ಆಗಿರಲಿ, ಕತ್ತಲೆ ಹೆಜ್ಜೆ ಆಗಿರಲಿ, ಮುಂದಿನ ಹೆಜ್ಜೆಗಳಾದ್ರೂ ಬೆಳಕಿನ ಹೆಜ್ಜೆಗಳಾಗಬೇಕು ಅಂತ ನಾವು ಸಂಕಲ್ಪ ಮಾಡಬೇಕು ಬೇಡ. ಹಾಗಾಗಿ ನಾವೆಲ್ಲರೂ ಇದನ್ನು ಮಾಡ್ಕೊಂಡ್ರೆ ತಪ್ಪೇನೂ ಇಲ್ಲ ಅಂತ. ಇದಿದೆಯಲ್ಲ, ಲೆಕ್ಕ ಹಾಕಿ ನಾವು ಹೆಜ್ಜೆ ಎಷ್ಟಾಯಿತು ಆಮೇಲೆ ನೋಡೋದು, ಆ ಹೆಜ್ಜೆ ಯಾವ ಹೆಜ್ಜೆ ಇದು, ಅದು ನಿಜವಾಗ್ಲೂ ಹೂವಿನ ಹೆಜ್ಜೆಯ, ಮುಳ್ಳಿನ ಹೆಜ್ಜೆಯ, ದೀಪದ ಹೆಜ್ಜೆಯ, ಕತ್ತಲೆ ಹೆಜ್ಜೆಯ, ಒಂದು ದೀಪದೆಡೆಗೆ ಇಟ್ಟ ಹೆಜ್ಜೆಯ, ಕತ್ತಲೆ ಕಡೆಗೆ ದಾರಿ ತಪ್ಪಿ ಹೋಗ್ತಾ ಇರ್ತಕ್ಕಂಥ ಹೆಜ್ಜೆಯ ಅನ್ನೋದನ್ನು ನೋಡೋದು ಬೇಡವಾ? ಅವಲೋಕನವೇ ಆಚರಣೆ. ಜನ್ಮದಿನದ ಆಚರಣೆ ಅಂದ್ರೆ ಅದು ಬೇರೆ ಇನ್ನೇನೂ ಅಲ್ಲ, ಅದು ಕೇವಲ ಅವಲೋಕನ ಮಾತ್ರ ಅಂತ. ಬೇಜಾರಾಗೋದು ಬೇಡ ಅಂತ ಇದೆಲ್ಲ ಕಾರ್ಯಕ್ರಮಗಳು. ಅಂದ್ರೆ ಜನ್ಮದಿನದ ಆಚರಣೆ ಮಾಡಬೇಕಾದ್ರೆ ಸಿಹಿ, ಅದು ಇದು, ಸಂಭ್ರಮ, ತಮಾಷೆ ಇದೆಲ್ಲ ಸೇರಿ ಯಾಕೆ ಮಾಡೋದು ಅಂದ್ರೆ, ಅದು ಕಠೋರವಾದ ಭಾಷೆಯಲ್ಲಿ ಹೇಳಿದ್ರೆ ಹಾ ನಿನಗೆ ಒಂದು ವರ್ಷ ಕಡಿಮೆ ಇನ್ನು ಅಂತಂದ್ರೆ ಬೇಜಾರಾಗ್ತದೆ ಅಂತ ಅಲ್ವಾ? ಈ ಭಾಷೆಯಲ್ಲಿ ಹೇಳಿದ್ರೆ ಹೇಗಿರ್ತದೆ ಹೇಳಿ? ಮೃತ್ಯುವಿಗೆ ನೀನು ಒಂದು ವರ್ಷ ಹತ್ತಿರ ಆದೆ ಅಂದ್ರೆ ಹೇಗಿರ್ತದೆ ಹೇಳಿ? ಆಲೋಚನೆ ಮಾಡಿ ನೀವು. ಸತ್ಯ ಅದುವೇ, ಸತ್ಯ ಅದುವೇ. ಮೃತ್ಯುವಿಗೆ ಒಂದು ವರ್ಷ ಹತ್ತಿರ ಆದೆ ಅಂದ್ರೆ ಚೆನ್ನಾಗಿರ್ತದ? ಇಲ್ಲ ಅಲ್ವಾ ಅಂತ. ಹಾಗಾಗಿ ಒಳ್ಳೆ ರೀತಿಯಲ್ಲಿ, ಒಳ್ಳೆ ಭಾಷೆಯಲ್ಲಿ ಔಷಧ ಜೇನಲ್ಲಿ ಬೆರೆಸಿಕೊಡುವಂಥದ್ದು ಅಂತ, ಅದು ಮಾತ್ರ ಇದು ಅಂತ. ಔಷಧವೇ ಹೌದು, ಜೇನಲ್ಲಿ ಬೆರೆಸಿ ಒಳ್ಳೆ ಭಾಷೆ, ಒಳ್ಳೆ ರೀತಿ, ಒಳ್ಳೆ ಆಚರಣೆಯಲ್ಲಿ ವಿಷಯ ಅದು. ನಮಗಿನ್ನು ಒಂದು ವರ್ಷ ಕಡಿಮೆ ಇದೆ ಅಂತ, ಅದು ಮುಖ್ಯವಾಗಿರ್ತಕ್ಕಂಥ ವಿಷಯ ಅಂತ. ಹಾಗಾಗಿ ಈ ರೀತಿಯಲ್ಲಿ ಈ ಜನ್ಮದಿನದ ಒಂದು ಸಂದೇಶ ಇರ್ತಕ್ಕಂಥದ್ದು ಎಂಬುದಾಗಿ ನಾವು ಭಾವಿಸ್ಕೊಳ್ತೇವೆ.
ಅನ್ನಪೂರ್ಣೇಶ್ವರಿ ಪ್ರತಿ ವರ್ಷವೂ ಈ ದಿನ ತನ್ನ ಪ್ರೀತಿಯನ್ನು ಕಳಿಸ್ಕೊಡ್ತಾಳೆ. ಸುಮಾರು 24 ವರ್ಷಗಳು ಹತ್ರ ಹತ್ರ ಅಂದಾಜು 24 ವರ್ಷಗಳಿಂದ ಅದು ನಡೀತಾ ಬಂದಿದೆ. ಅದು ಅರ್ಧ ಮಂಡಲ 24 ಆಯ್ತೋ ಆಗ್ತಾ ಇದೆಯೋ ಸುಮಾರು ಆ ಸಮಯ ಅಷ್ಟು ಕಾಲದಿಂದ ಅನ್ನಪೂರ್ಣೇಶ್ವರಿ ತನ್ನ ಪ್ರೀತಿಯನ್ನು ಕಳಿಸ್ಕೊಡ್ತಾಳೆ. ಅನ್ನಪೂರ್ಣೇಶ್ವರಿಯ ಪ್ರತಿನಿಧಿಗಳು ನಮ್ಮ ಧರ್ಮಕರ್ತರಾದ ಜೋಯಿಸರು ಮತ್ತು ಕುಟುಂಬ ಪ್ರತಿ ವರ್ಷ ಈ ದಿನ ತಪ್ಪದೆ ಬಂದು ಭಿಕ್ಷಾ ಸೇವೆಯನ್ನು ಬಹಳ ಪ್ರೀತಿಯಿಂದ ಬಹಳ ಸಂಭ್ರಮದಿಂದ ಮಾಡ್ತಾರೆ. ಅದು ಅವರಿಗೂ ಒಲಿದು ಬಂದಿದ್ದು, ಅವರೇ ಪ್ರಸ್ತಾಪ ಮಾಡಿದ್ದು, ಅವರೇ ಶುರು ಮಾಡಿದ್ದು. ಈಗ ಇವತ್ತು ಇಡೀ ಸಮಾಜವು ಅದಕ್ಕೆ ಆ ಒಂದು ಆಚರಣೆಗೆ ಸೇರಿದೆ. ಹಾಗಾಗಿ ಅದೇನಾಗಿತ್ತು ಅಂದರೆ ಆ ವರ್ಷ ಒಂದು ಚರ್ಚೆ, ಅದು ಸನ್ಯಾಸ ಸ್ವೀಕಾರದ ದಿನ ಮಾಡಬೇಕು ಅಥವಾ ಭೂಮಿಗೆ ಬಂದ ದಿನ ಮಾಡಬೇಕು ಆಚರಣೆಯನ್ನು ಅಂತ ಒಂದು ಚರ್ಚೆ ಆಯಿತು. ಒಂದು ಕೊನೆಗೆ ಆಗಿ ಆಗಿ ಕೊನೆಗೆ ಆಗಿದ್ದೇನೋ ಗೊತ್ತಾ, ಇವತ್ತು ಆಚರಣೆ ಇದೆ, ಅವತ್ತು ಆಚರಣೆ ಇದೆ, ಎರಡು ದಿನವೂ ಆಚರಣೆ ಇದೆ ಅಂತ. ಅವತ್ತು ನಡೀತಾ ಇದೆ, ಇವತ್ತು ನಡೀತಾ ಇದೆ ಅದು ಅಂತ. ಹಾಗಾಗಿ ತಪ್ಪೇನಿಲ್ಲ ಬಿಡಿ, ಒಳ್ಳೇದಾಗೋದಾದ್ರೆ ಒಂದು ಒಂದು ಎರಡಾಗಲಿ ತಪ್ಪೇನೂ ಇಲ್ಲ ಅಂತ. ಒಂದಕ್ಕೆರಡು ಆಗಬಾರ್ದು, ಒಂದು ಎರಡು ಆಗೋದಾದ್ರೆ ಶುಭವು, ದ್ವಿಗುಣವಾಗೋದಾದ್ರೆ ಅದರಲ್ಲಿ ತಪ್ಪೇನೂ ಇಲ್ಲ ಅಂತ. ಅಂದರೆ ಈ ಸಂದೇಶ ನಮ್ಮೆಲ್ಲರ ಮನಸ್ಸಲ್ಲಿ ಇರಬೇಕು ಬಹಳ ಮುಖ್ಯವಾಗಿ ಅಂತ. ಈ ವರ್ಷವೂ ಕೂಡ ಅವರು ಬಂದು ಇದನ್ನು ಬಹಳ ಒಳ್ಳೆ ರೀತಿಯಿಂದ ನಡೆಸ್ಕೊಟ್ಟಿದ್ದಾರೆ. ಆ ಇಡೀ ಕುಟುಂಬವನ್ನು ಅತ್ಯಂತ ಪ್ರೀತಿಯಿಂದ ಹರಿಸ್ತೇವೆ. ಕಳಸ ಅಮೃತದ ಕಳಸ ಆಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹರಿಸ್ತೇವೆ. ತಾಯಿಯ ಕೈಯಲ್ಲಿ ಅಮೃತದ ಕುಂಭ ಇರ್ತದೆ, ಅನ್ನಪೂರ್ಣೇಶ್ವರರ ಕೈಯಲ್ಲಿ ಒಂದು ಕೈಯಲ್ಲಿ ಅಮೃತದ ಕಲಶವೇ ಇರ್ತಕ್ಕಂಥದ್ದು. ಹಾಗಾಗಿ ದುಗ್ಧಾನ್ನ ಪೂರ್ಣ ಮಿತ್ರೇಣ ಚ ರತ್ನ ಪಾತ್ರಂ, ಆಕೆ ಅಮೃತವನ್ನು ಬಿಡಿಸುವಂಥದ್ದು, ಕೈಯಲ್ಲಿ ಒಂದು ಕೈಯಲ್ಲಿ ಸೋಟು ಅಮೃತವನ್ನು ಬಿಡಿಸುವಂಥದ್ದು, ಮತ್ತೇನು ಬಿಡಿಸೋದು. ಹಾಗೆಯೇ ನಮ್ಮ ವಿಪ್ರೋತ್ತಮರು ಅವರು ಬಹಳ ವಿಶೇಷವೇ. ಅವರು ಇನ್ನೊಂದು ಆಚರಣೆ ಪ್ರಾರಂಭ ಮಾಡಿದ್ದಾರೆ. ಅವರು ಅರುಣ ಹವನ, ಅರುಣ ನಮಸ್ಕಾರ ಪ್ರತಿ ವರ್ಷವೂ ಕೂಡ ಮಾಡ್ತಾರೆ, ಈ ವರ್ಷವೂ ಕೂಡ ಮಾಡಿದ್ದಾರೆ. ಕಿವಿಗೆ ಅಂತರಂಗಕ್ಕೆ ಅತ್ಯಂತ ಹಿತ, ಆದಿತ್ಯನ ಅನುಸಂಧಾನ ಆಗ್ತಕ್ಕಂಥದ್ದು, ಅದು ಅರುಣನ ಆದಿತ್ಯನ ಅನುಸಂಧಾನ ಆಗ್ತಕ್ಕಂಥದ್ದು ಈ ವರ್ಷವೂ ಕೂಡ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಸಂತೋಷ ಈ ಘನಪಥ. ಅದೇ ನಾವು ಹೇಳುದು, ನೀವು ಈ ವರ್ಧಂತಿ ಆಚರಣೆ ಮಾಡೋದಂದ್ರೆ ಏನು, ನಿಜವಾಗ್ಲೂ ಏನು ಹೇಳಿ? ಇದೆಲ್ಲ ಸಾಂಕೇತಿಕ. ನಿಜವಾಗಿಯೂ ನೀವು ವರ್ಧಂತಿ ಆಚರಣೆ ಮಾಡೋದಾದರೆ, ನೀವು ಕಾಣಿಕೆ ಕೊಡೋದಾದರೆ ಏನು ಮಾಡಬೇಕು ಅಂದರೆ ನಮ್ಮ ಜೊತೆಗೆ ಬರಬೇಕು ಈ ಯಾತ್ರೆಯಲ್ಲಿ. ನಾವು ಆಗಲೇ ಹೇಳಿದ್ವು, ಸಾಮಾನ್ಯ ಮನುಷ್ಯನಿಗೆ ಅವನ ಜೀವನ ಅಂದರೆ ಭಗವಂತನ ಕಡೆಗಿನ ಯಾತ್ರೆ, ಅವನ ಬದುಕು ಅಂದರೆ. ಒಬ್ಬ ಗುರುವಿಗೆ ಎಲ್ಲರನ್ನೂ ಕರ್ಕೊಂಡು ಯಾತ್ರೆ ಅಂತ. ಹಾಗಾಗಿ ಆ ನೌಕೆಯಲ್ಲಿ ನೀವೆಲ್ಲರೂ ಹೊತ್ತುಕೊಂಡು ಒಟ್ಟಿಗೆ ಹೋಗುವಂಥದ್ದು ನಾವು ಅಂತ. ಹೋಗ್ತಾ ಹೋಗ್ತಾ ಸುತ್ತ ಮುತ್ತ ಈ ಪ್ರಪಂಚವನ್ನು ಬೆಳಕು ಮಾಡಿ ಹೋಗುವಂಥದ್ದು. ನಾವು ಯಾವ ದಾರಿಯಲ್ಲಿ ಹಾದು ಹೋದ್ವೋ ಆ ದಾರಿಯನ್ನು ನಾವು ಸುಗಂಧಗೊಳಿಸ್ಬೇಕು, ದುರ್ಗಂಧಗೊಳಿಸ್ಬೇಕು. ಆ ಹಾದಿಯನ್ನು ಬೆಳಕು ಮಾಡಬೇಕು, ಕತ್ತಲೆ ಮಾಡಬೇಕು. ಹೋಗ್ತಾ ಹೋಗ್ತಾ ಊರೆಲ್ಲ ಸುಗಂಧ ಬೇರೆ ಬೆಳಕು ಚೆಲ್ಲಿ ಹೋಗುವಂಥದ್ದು. ಈ ಕಾರ್ಯದಲ್ಲಿ ನೀವೆಲ್ಲ ನಮ್ಮ ಜೊತೆಗೆ ಬಂದಿರಾದ್ರೆ ಅದು ಆಚರಣೆ, ಅದು ನಿಜವಾದ ಸರಿಯಾದ ರೀತಿಯ ವರ್ಧಂತಿಯ ಆಚರಣೆ ಎಂಬುದಾಗಿ ನಾವು ಭಾವಿಸ್ತೇವೆ. ವೈದಿಕರ ಹೆಜ್ಜೆ ಇದೆಯಲ್ಲ ಘನಪಥ, ಅದು ಅಂಥದ್ದು.
ವಿಶ್ವವಿದ್ಯಾಪೀಠದ ನಮ್ಮ ಕನಸು, ಶಿವಗುರುಕುಲದ ದೊಡ್ಡ ಸ್ವಪ್ನ, ನಮ್ಮಲ್ಲಿ ಚತುರ್ವೇದಿಗಳು, ತ್ರಿವೇದಿಗಳು, ದ್ವಿವೇದಿಗಳು ಇಂಥವ್ರು ಸಿದ್ಧರಾಗಬೇಕು ಎನ್ನುವಂಥ ಒಂದು ಮಹಾಸ್ವಪ್ನ, ವೇದಾಧ್ಯಯನದ ದೊಡ್ಡ ಪರಂಪರೆಯನ್ನು ಉಳಿಸ್ಬೇಕು, ಬೆಳೆಸಬೇಕು ಎನ್ನುವ ಒಂದು ದೊಡ್ಡ ಪ್ರಯತ್ನ. ಆ ಪ್ರಯತ್ನಕ್ಕೆ ಅವರು ಜೊತೆಯಾಗ್ತಾ ಇದ್ದಾರೆ ಘನಪಥದ ಮೂಲಕವಾಗಿ. ಬಹಳ ಪ್ರೀತಿ ಆಯಿತು, ಬಹಳ ಸಂತೋಷ ಆಯಿತು ಈ ಕಾರ್ಯವನ್ನು ನಮ್ಮ ವೈದಿಕ ವೃಂದ, ಅದರಲ್ಲಿಯೂ ಸಮಗ್ರ ವೇದಾಧ್ಯಯನ ಸಂಪನ್ನರು ಈ ಕಾರ್ಯವನ್ನು ಒಳ್ಳೆ ರೀತಿಯಿಂದ ನಡೆಸಿದರೆ ಅದು ದೊಡ್ಡ ಕಾಣಿಕೆ ಈ ಒಂದು ವರ್ಧಂತಿಗೆ ಎಂಬುದಾಗಿ ಈ ಸಮಯದಲ್ಲಿ ಉಲ್ಲೇಖಿಸಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಹರಸ್ತೇವೆ. ಈ ವರ್ಧಂತಿ ದಿನ ನಾವು ನಿಮ್ಗೆಲ್ರಿಗೂ ವರ್ಧಂತಿಯನ್ನು, ವಿಕಾಸವನ್ನು, ಬೆಳವಣಿಗೆಯನ್ನು ಹಾರೈಸ್ತೇವೆ. ನಿಮಗೆ ಇನ್ನಷ್ಟು ಮತ್ತಷ್ಟು ವಸಂತಗಳನ್ನು ಭಗವಂತ ಕೊಡಲಿ. ನಿಮಗೆ ಇನ್ನಷ್ಟು ಮತ್ತಷ್ಟು ಆಯುಸ್ಸನ್ನು, ಆರೋಗ್ಯವನ್ನು, ಶಕ್ತಿಯನ್ನು, ನೆಮ್ಮದಿಯನ್ನು, ಎಲ್ಲಕ್ಕಿಂತ ಮುಖ್ಯವಾಗಿ ಸತ್ಕಾರ್ಯದಲ್ಲಿ ನಿಮ್ಮ ಬದುಕು ವಿನಿಯೋಗವಾಗುವುದನ್ನು ಪ್ರಭು ರಾಮ ಅನುಗ್ರಹಿಸಲಿ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.